फुल दारू पिलेला. माझ्या अंगावर हात ठेवतो, माझ्या अंगावर हात ठेवतो.
सॉरी ताई, मी काही नाही वाईट काही नाही केलं.
अरे मी आता आहे म्हणून.
अहो, मी काही नाही केलं, फक्त
दुसरी एखादी मुलगी असती तर तू काय?
ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿರುವಂತಹ ವಿಡಿಯೋ ಬಗ್ಗೆ ನಾನೊಂದು ಚೂರು ಗಮನ ಹರಿಸಬೇಕು, ಇದ್ರ ಬಗ್ಗೆ ಮಾತಾಡಬೇಕು ಅಂತ ನಾನು ಅಂದ್ಕೊಂಡೆ. ಯಾಕೆಂತಂದರೆ ಈ ದೇಶದಲ್ಲಿ ಹೆಣ್ಣು ಮಗು ಆಗಿದ ತಕ್ಷಣ ಎಲ್ಲರ ಮೇಲೂ ಕೈ ಮಾಡ್ಬೋದು, ಹೊಡಿಬೋದು ಅಂತ ಏನಾದರೂ ಇದ್ದರೆ ಈ ವಿಡಿಯೋದಲ್ಲಿ ಒಂದು ಉತ್ತರ ಕೊಡೋಣ ಅಂತ. ಇದಕ್ಕೆ ನನ್ನ ಮಹಿಳಾ ವಿರೋಧಿ ಇವನು ಅಂತ ಕರಿತೀರಾ, I don't know, ನೀವೇನಾದರೂ ಕರ್ಕೊಳ್ಳಿ. ಆದರೆ ಈ ವಿಚಾರವನ್ನು ನಾನು ನಿಮ್ಗೆ ತಲುಪಿಸ್ಬೇಕಾಗಿರುವಂಥದ್ದು ನನ್ನ ಜವಾಬ್ದಾರಿ, ನಾನು ತಲುಪಿಸ್ತೀನಿ. ಅಂದರೆ ಹೆಣ್ಣು ಮಗು ಪ್ರಿಯಾ ಲಷ್ಕರೆ ಅಂತ sports teacher, P T teacher ಶಿರ್ಡಿಲಿ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ತನ್ನ ಗಂಡ ಮತ್ತು ಮಗನ ಜೊತೆ ಯಾರೋ ಒಬ್ಬ ಕುಡ್ಕ ಅಸಭ್ಯವಾಗಿ ವರ್ತನೆ ಮಾಡಿದ್ನಂತೆ. ಅಸಭ್ಯವಾಗಿ ವರ್ತನೆ ಅಂತಂದರೆ ಹಲವಾರು ರೀತಿ ಇರ್ಬೋದು. ಒಂದು ಲೈಂಗಿಕ ಕಿರುಕುಳ ಇರ್ಬೋದು, ಎಲ್ಲೋ ಒಂಥರ ಹಿಂದೆಯಿಂದ ಟಚ್ ಮಾಡುವಂಥದ್ದು, ಈ ರೀತಿ ಏನೋ ಪ್ರಕರಣಗಳು ನಡೆದಿದೆ. ಆದರೆ ಇಲ್ಲಿ ನಡೆದಿರೋ ವಿಚಾರ ನೋಡಿದಾಗ ಇದು ಎಷ್ಟು ಸತ್ಯ ಎಷ್ಟು ಸುಳ್ಳು ಅನ್ನೋದು ಇನ್ನೂ ಯಾವುದು ಬೆಳಕಿಗೆ ಬಂದಿಲ್ಲ. ಆದರೆ ವೈರಲ್ ಆಗ್ತಿರೋದು ಮಾತ್ರ ನಾಯಿಗೆ ಹೊಡೆದಂಗೆ ಆ ವ್ಯಕ್ತಿಯ ಕಪಾಲಕ್ಕೆ ಸರಿಯಾಗಿ ಈ ಹೆಣ್ಮಗು ಹೊಡಿತಾ ಇದ್ದಾಳೆ. ಆ ಹೆಣ್ಮಗು ಹೊಡೆದ್ಲು ಅನ್ನೋ ಕಾರಣಕ್ಕೆ ನಾನು ವಿರೋಧ ಮಾಡ್ತಾ ಇದ್ದೀನಿ ಅಂತಲ್ಲ, ಒಂದು ನಿಮಿಷದಲ್ಲಿ ಹತ್ತತ್ರ ಇಪ್ಪತ್ತೈದು ಕಪಾಲ ಮೋಕ್ಷವನ್ನ ಮಾಡಿದ್ದಾಳೆ ಈ ಹೆಣ್ಮಗು. ಇಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು ವಿಚಾರ ಇದೆ. ಇಷ್ಟ ಬಂದಂಗೆ ಹೆಣ್ಮಕ್ಳ ಮೇಲೆ ಕೈ ಮಾಡ್ಬೋದಾ, ಹೆಣ್ಮಕ್ಳನ್ನು ಮುಟ್ಬೋದಾ ಅಂತ ಕೇಳಬೇಡಿ. ಹೆಣ್ಮಕ್ಳ ಮೇಲೆ ಮುಟ್ಟಿದ್ರೆ ಅದಕ್ಕೆ ಆದಂತಹ ಕಾನೂನು ಸುವ್ಯವಸ್ಥೆ ಕಾಪಾಡೋಕೆ ಪೊಲೀಸರಿದ್ದಾರೆ, ಪೊಲೀಸ್ ಸ್ಟೇಷನ್ ಇರುತ್ತೆ. ಎಸ್ಪೆಷಲಿ ಇರೋದು ಆ ಹೆಣ್ಮಗು ಇರೋದು ಬಸ್ಸಲ್ಲಿ. ಬಸ್ಸಲ್ಲಿ ಇರೋದ್ರಿಂದ ಸುಮಾರು ಜನರು ಇದ್ದಾರೆ, ಕಂಡಕ್ಟರ್ ಇದ್ದಾರೆ, ಹಿಡ್ಕೊಳ್ರಿ ಅವನ್ನ, ನಾನು ಸ್ಟೇಷನ್ಗೆ ಕರ್ಕೊ ಹೋಗ್ತೀನಿ, ಸ್ಟೇಷನಲ್ಲಿ ಮಾತಾಡ್ತೀನಿ, ನಾನು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟು ಒದ್ದು ಒಳಗಾಕ್ಸ್ತೀನಿ ಅಂತ ಹೇಳ್ಬಿಟ್ಟು ಕರ್ಕೊ ಹೋಗಿದ್ರೆ ಆಗೋಗ್ತಿತ್ತು, ಪ್ರಾಬ್ಲಮ್ ಸಾಲ್ವು. ಈ ಹೆಣ್ಮಗು ಏಕಾಏಕಿ ಹಾಕೊಂಡು ಹೊಡೆದ್ಲು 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 ಹುಡುಗಂಗೆ ಇಪ್ಪತ್ತೈದು ಏಟು. ಪಿ ಟಿ ಟೀಚರ್ಗಳನ್ನ ಯೂಶ್ವಲಿ ತುಂಬ ಸ್ಟ್ರಾಂಗು ಅಂತ ಹೇಳ್ತಾರೆ, ಆ ಹೆಣ್ಮಗು ಸ್ಟ್ರಾಂಗ್ ಅಂತ ತೋರಿಸ್ತು. ಆದರೆ ಎಲ್ಲೋ ಒಂದು ಕಡೆ ಈ ಚರ್ಚೆಗಳನ್ನೆಲ್ಲ ನೋಡಿದಾಗ ಏನನ್ಸುತ್ತೆ ಗೊತ್ತಾ, ಒಂದು ಕಾಲದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಈ ರೀತಿ ದೌರ್ಜನ್ಯಗಳು ನಡೀತಾ ಇದ್ವು, ಈಗೆಲ್ಲೋ ಗಂಡು ಮಕ್ಕಳ ಮೇಲೂ ಈ ರೀತಿ ದೌರ್ಜನ್ಯಗಳು ನಡೆಯೋಕ್ಕೆ ಸ್ಟಾರ್ಟ್ ಆಗೋಗಿದೆಯಾ ಅಂತ ಅನ್ನಿಸ್ತಾ ಇದೆ. ನಾವು ತುಂಬ ಕ್ಲಿಯರ್ ಆಗಿರ್ಬೇಕು, ನಾವು ಯಾವತ್ತೂ ಸ್ಟ್ರೀಟ್ ಆ್ಯಂಡ್ ಸ್ಟ್ರೀಟಾಗಿ ಯೋಚನೆ ಮಾಡಬೇಕು. ಎಲ್ಲಿ ತಪ್ಪಿದೆ ಅಲ್ಲಿ ತಪ್ಪಿದೆ. ಯಾಕಂದರೆ ಕಾನೂನು ಸುವ್ಯವಸ್ಥೆ ಬಗ್ಗೆ ಮೂರು ಮೂರು ಪೇಜು ನಾಲ್ಕು ನಾಲ್ಕು ಪೇಜು ಬರೆಯೋ ಕೆಪಾಸಿಟಿ ಇರೋ ಹೆಣ್ಮಕ್ಳು ಈ ರೀತಿ ಇಪ್ಪತ್ತೈದು ಏಟು ಒಬ್ಬ ವ್ಯಕ್ತಿಗೆ ಹಂಗೆ ಹೊಡೆದ್ಬಿಟ್ರೆ ಅಕಸ್ಮಾತ್ ಸತ್ತೋದ, ಏನು ಕತೆ ಆಯ್ತಪ್ಪ. ಇದೇ ಜಾಗದಲ್ಲಿ ಒಬ್ಬ ಹುಡ್ಗ ಆ ರೀತಿ ಕಪಾಲಕ್ಕೆ ಹಾಕೊಂಡು ಹೊಡೆದ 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 ಅಂತಂತಿದ್ದಿದ್ರೆ, ಆ ಥರ ಕಪಾಲಕ್ಕೆ ಹಾಕೊಂಡು ಹೊಡೆದು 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 ಬಿಟ್ಬಿಟ್ಟಿದ್ರೆ ಕತೆ ಏನಾಗ್ತಾ ಇತ್ತು, ಒಂದು ಸಮಾಜ ಏನು ಮಾಡ್ತಾ ಇತ್ತು, ಚರ್ಚೆ ಎಲ್ಲಿಗೆ ಹೊಟ್ಟೋಗ್ತಾ ಇತ್ತು ಅಂದರೆ ಇಡೀ ದೇಶದಲ್ಲಿರುವ ಗಂಡಸರೆಲ್ಲ ಕೆಟ್ಟ ನನ್ನ ಮಕ್ಕಳೇ ಅಂತ ತೋರಿಸ್ಬಿಡ್ತಾ ಇದ್ರು. ಫೆಮಿನಿಸ್ಟ್ಗಳು ಇದೇ ರೀತಿ ಮಾತಾಡೋಕೆ ಸ್ಟಾರ್ಟ್ ಮಾಡ್ಬಿಡ್ತಾ ಇದ್ರು. ಇವತ್ತು ಎಲ್ಲೋಗಿದ್ದಾರೆ ಆ ಫೆಮಿನಿಸ್ಟ್ಗಳು? ಇದೆಲ್ಲ ನಾವು ತುಂಬ ಕ್ಲಿಯರಾಗಿ ನಾವು ಮಾತಾಡಬೇಕಾಗತ್ತೆ. ಯಾಕೆ ಅಂತಂದರೆ ಒಬ್ಬ ವ್ಯಕ್ತಿ ಅವನು ಕುಡ್ದಿದ್ನೋ ಕುಡ್ದಿದ್ದಾನೆ ಅಂತ ಹೇಳ್ತಾರೆ, ಅಲ್ಲಿ ಹೇಳುವಂತಹ ಸಾಕ್ಷಿಗಳ ಪ್ರಕಾರ ಕುಡ್ದಿದ್ದ ಆ ವ್ಯಕ್ತಿ ಕುಡ್ದಿದ್ದ ಟಚ್ ಮಾಡ್ದ ಅಂತಂದ್ರೆ ಸೀದಾ ತಗೊಂಡೋಗಿ ಸ್ಟೇಷನ್ ಕೊಡ್ಬೇಕು. ಸ್ಟೇಷನಲ್ಲಿ ಅವ್ರು ಏನ್ ಮಾಡ್ಬೇಕು ಮಾಡ್ತಾರೆ. ನಮ್ಮ ದೇಶದ ವ್ಯವಸ್ಥೆ ಅದು. ಕಾನೂನು ನಾನೇ ಕೈಗೆ ತಗೊಬಿಟ್ರೆ ಇವತ್ತು ಪೊಲೀಸರು ಏನಕ್ಕೆ ಬೇಕು, ಕಾನೂನು ಏನಕ್ಕೆ ಬೇಕು, ಏನಕ್ಕೆ ಬೇಕು ಈ ದೇಶದಲ್ಲಿ ಸಂವಿಧಾನ ಅಥವಾ ಏನಕ್ಕೆ ಬೇಕು? ಆಮೇಲೆ ಒಂದು ಕಾನೂನು ದೃಷ್ಟಿಯಲ್ಲಿ ಹೆಣ್ಣು ಒಂದೇ ಗಂಡು ಒಂದೇ, ಅದನ್ನು ಯಾರು ಮರಿಬಾರ್ದು. ಅದನ್ನೇ ಎಲ್ಲ ಮರ್ತೋದಂಗಿದ್ದಾರೆ ಎಷ್ಟೊಂದು ಜನ. ಕಾನೂನು ದೃಷ್ಟಿಯಲ್ಲಿ ಹೆಣ್ಣು ಒಂದೇ ಗಂಡು ಒಂದೇ, ಅವ್ನು ತಪ್ಪು ಮಾಡಿದ್ರೆ ಅವನಿಗೂ ಶಿಕ್ಷೆ, ಅವಳು ತಪ್ಪು ಮಾಡಿದ್ರೆ ಅವಳಿಗೂ ಶಿಕ್ಷೆ. ಇದೇ ನಮ್ಮ ಕಾನೂನು ಹೇಳೋವಂಥದ್ದು. ಇದನ್ನ ಬಿಟ್ಟು ನಾವು ಸಿಕ್ಕಾಪಟ್ಟೆ ದಾರಿ ತಪ್ಪು ಹೋಗ್ತಾ ಇದೀವಿ. ಅದು ಬಹಳ ನೋವಿನ ಸಂಗತಿ. ಯಾಕೆಂತಂದ್ರೆ ಅವ್ನಿಗೊಂದು ಫ್ಯಾಮಿಲಿ ಇರ್ಬೋದು, ಅವ್ರ ತಂದೆ ತಾಯಿ ನೋಡ್ಬೋದು ಆ ವಿಡಿಯೋನ, ಅಥವಾ ಅವ್ನಿಗೊಂದು ಮಗಳಿದ್ರೆ ಮಗಳು ನೋಡ್ಬೋದು ವಿಡಿಯೋನ. ಏನಾಗ್ಬೋದು ಅದನ್ನು ಯೋಚನೆ ಮಾಡಬೇಕು. ಅವನು ಮಾಡಿದ್ ಸರಿ ಅಂತ ಸಮರ್ಥನೆ ಮಾಡ್ಕೋತಾ ಇಲ್ಲ, ಅವನು ಮಾಡಿದ್ದು ಕಚಡ ಕೆಲಸನೇ. ಆದ್ರೆ ಆ ಕಚಡ ಕೆಲಸಕ್ಕೆ ಸರಿಯಾದಂತಹ ಶಿಕ್ಷೆಯನ್ನ ನಾವು ಕೊಡಬೇಕು ಅಂತಂದ್ರೆ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಬೇಕು. ಇಲ್ಲ ಅಂತಂದ್ರೆ ಕಾನೂನು ಸುವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇಲ್ಲಪ್ಪ, ಎಲ್ರು ಎಲ್ರೂ ಹೊಡ್ಕೊಂಡು ತಿರ್ಗಾಡೋಣ, ಹೊಡೆದಾಡ್ಕೊಂಡು ತಿರ್ಗಾಡೋಣ ಅಂತಂದ್ರೆ ಹಿಂಗೆ ಬೀದಿ ಬೀದಿ ಜಗಳ ಮಾಡ್ಕೊಂಡು ರಂಪಾರಾಧನೆ ಮಾಡ್ಕೊಂಡು ಇರಬೇಕು. ನಾವು ಯಾವ ಸಮಾಜದಲ್ಲಿ ಬದುಕ್ತಾ ಇದೀವಿ, ನಾವೇನು ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದಷ್ಟು ಸಣ್ಣ ಜ್ಞಾನ ಕೂಡ ನಮ್ಮಲ್ಲಿರಬೇಕು. ಎಜುಕೇಟೆಡ್ ಒಂದು ಟೀಚರಾಗಿ ಕೆಲಸ ಮಾಡೋಂಥವ್ರು ಅಷ್ಟು ಸಾಮಾನ್ಯ ಜ್ಞಾನ ಇಲ್ಲ ಅಂತಂದ್ರೆ ಹೇಗೆ? ಈ ಅತುಲ್ ಸುಭಾಷ್ ಕೇಸ್ ಆದಮೇಲೆ ಒಂದು ರೇಂಜಿಗೆ ಮಹಿಳೆಯರನ್ನ ನೋಡುವ ದೃಷ್ಟಿಕೋನ ಬೇರೆಯಾಗಿದೆ ದೇಶದಲ್ಲಿ. ಇದು ಸಾಮಾಜಿಕ ಜಾಲತಾಣದಲ್ಲಿ ಚರ್ಚೆ ಆಗ್ತಿರೋ ವಿಚಾರ, ನಾನು ನಿಮಗೆ ನೇರವಾಗಿ ಹೇಳ್ತಾ ಇದ್ದೀನಿ. ಹೆಣ್ಮಕ್ಳುಗಳು ಗಂಡು ಮಕ್ಳ ಮೇಲೆ ಈ ರೀತಿ ದೌರ್ಜನ್ಯ ಮಾಡಿ ಏನೋ ಒಂದು ಸಾಧನೆ ಮಾಡೋದು ಬೇಡ ಅಂತ ನನ್ಗನ್ಸುತ್ತೆ. I accept that ಒಂದು ಆ ಕಾಲದಲ್ಲಿ ಆ ಕಾಲಘಟ್ಟದಲ್ಲಿ ನಿಮ್ಮ ಮೇಲೂ ಈ ರೀತಿಯ ದೌರ್ಜನ್ಯಗಳು ನಡೆದಿವೆ. ನಾವು ಮಾಡಿದ್ವಿ ಅನ್ನೋ ಕಾರಣಕ್ಕೆ ನೀವು ಮಾಡ್ತೀನಿ ಅಂತಂದ್ರೆ ಇದು ಕಾಂಪಿಟೇಷನ್, ನಮಗೂ ನಿಮಗೂ ಡಿಫ್ರೆನ್ಸ್ ಇರಲ್ಲ. ಸೊ ಹೆಣ್ಮಕ್ಳು ಈ ವಿಚಾರದಲ್ಲಿ ಸ್ವಲ್ಪ ಸುಧಾರಿಸ್ಕೋಬೇಕು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಮುಕ್ತವಾಗಿ ಕಮೆಂಟ್ ಮಾಡಿ. ಬೈಬೇಕು ಅನ್ಸಿದ್ರೆ ಡೈರೆಕ್ಟಾಗಿ ಕಮೆಂಟಲ್ಲಿ ಬೈರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.